ವೀಕ್ಷಕರೆಲ್ಲರಿಗೂ ಆದರವಾದ ಸ್ವಾಗತ. ಪ್ರತಿ ವರ್ಷ ಸ್ವಚ್ಛ ಭಾರತ ನಗರ ಪಟ್ಟಿಗೆ ಸೇರಿದ್ದು ಭಾರತದ ಒಂದೇ ಒಂದು ನಗರ. ಹಾಗೆಂದ ಕೂಡಲೇ ನೀವು ಯೋಚಿಸುತ್ತಿರಬಹುದು, ಹೈಟೆಕ್ ತಂತ್ರಜ್ಞಾನವನ್ನು ಬಳಸಿರಬಹುದು ಅಥವಾ ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿ ನಗರವನ್ನು ಸ್ವಚ್ಛಗೊಳಿಸಿರಬಹುದೆಂದು. ಹಾಗೆ ಏನೂ ಇಲ್ಲ, ನಿಮ್ಮ ಊಹಾಪೋಹಗಳೆಲ್ಲ ಸುಳ್ಳು. ಇಲ್ಲಿ ಗೆದ್ದಿದ್ದು ಜನರ ಮನಸ್ಸಿನ ಇಚ್ಛಾಶಕ್ತಿ, ಅಧಿಕಾರಿಗಳ ಮುತುವರ್ಜಿ, ಪ್ರಾಮಾಣಿಕತೆ, ಜನರಲ್ಲಿ ಜಾಗೃತಿ ಮೂಡಿಸುವ ಕಲೆ, ಆಡಳಿತದ ಇಚ್ಛಾಶಕ್ತಿ, ಇಲ್ಲಿನ ಪ್ರಜೆಗಳ ಐಕ್ಯತೆ, ಒಗ್ಗಟ್ಟಿನ ನಡಿಗೆಗೆ 8 ವರ್ಷ ಇವರಿಗೆ ಜಯಮಾಲೆಯನ್ನು ಹಾಕಿದೆ. ಭಾರತ ದೇಶದ ದೊಡ್ಡ ನಗರ, 35 ಲಕ್ಷ ಜನಸಂಖ್ಯೆ, ಪ್ರತಿದಿನಕ್ಕೆ 700 ಟನ್ ಹಸಿ ಕಸ, 1200 ಟನ್ ಒಣಕಸ ಸಂಗ್ರಹ. ಇಷ್ಟು ಬೃಹತ್ ತ್ಯಾಜ್ಯವನ್ನು ವಿಲೇವಾರಿ ಸಂಗ್ರಹ ಪ್ರಯಾಸಕರವಾಗಿತ್ತು. ಮಧ್ಯಪ್ರದೇಶದ ಈ ನಗರ ನಿರಂತರ 8 ವರ್ಷಗಳಿಂದ ದೇಶದಲ್ಲಿ ನಂಬರ್ 1 ಸ್ವಚ್ಛ ನಗರ ಎಂಬ ಪ್ರಶಸ್ತಿ ಪಡೆದುಕೊಂಡಿದೆ. ಭಾರತದಲ್ಲಿ ಕೋಟಿ ಕೋಟಿ ಜನಸಂಖ್ಯೆ ಹೊಂದಿದ ನಗರಗಳಿವೆ. ಆದರೆ ಮಧ್ಯಪ್ರದೇಶದ ಈ ನಗರ ತ್ಯಾಜ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದು ಒಂದು ಯಶೋಗಾಥೆ. 2016ರಲ್ಲಿ ಒಂದು ಅದ್ಭುತ ಕಲ್ಪನೆಯ ಸ್ವಚ್ಛ ನಗರಿಯ ಕನಸನ್ನು ನನಸಾಗಿಸಿದ ಈ ನಗರದ ಪ್ರಯತ್ನಗಳನ್ನು ಇನ್ನಷ್ಟು ತೀವ್ರಗೊಳಿಸಿದೆ. ದೇಶದ ನಾನಾ ನಗರ ಪಾಲಿಕೆ ಪ್ರತಿನಿಧಿಗಳು ಭೇಟಿ ನೀಡಿ ಅಧ್ಯಯನ ನಡೆಸಿದ್ದು ಜನರಿಗೆ ಇದರ ಬಗ್ಗೆ ಮಾಹಿತಿ ತಿಳಿದು ಅಚ್ಚರಿ ಉಂಟು ಮಾಡಿದೆ. ಈ ಮಹಾನಗರ ಪಾಲಿಕೆ ಕಸ ವಿಲೇವಾರಿಗೆ ಜಗತ್ತು ಎಂದೂ ಕಾಣದ ತಂತ್ರಜ್ಞಾನವೇನೂ ಬಳಸಲಿಲ್ಲ. ಇವು ದೇಶದ ಯಾವುದೇ ಭಾಗದಲ್ಲಾದರೂ ಗೆಲ್ಲುವ ಇಚ್ಛಾಶಕ್ತಿ ಬಲವನ್ನು ತಂದುಕೊಡುವ ಸೂತ್ರಗಳೇ ಆಗಿವೆ. ಆಡಳಿತದ ಇಚ್ಛಾಶಕ್ತಿ, ಜನರಿಗೆ ಮನವರಿಕೆ ಮಾಡಿಕೊಡುವ ಜಾಗೃತಿ ಕಲೆಯ ಮೂಲಕ ಈ ಕೆಲಸವನ್ನು ಸಾಧಿಸಿದೆ. ಜಾರಿಗೆ ತರುವ ಇಚ್ಛಾಶಕ್ತಿ ಆಡಳಿತಕ್ಕೆ ಇರಬೇಕು. ಜನರಿಗೆ ತಮ್ಮ ಪಟ್ಟಣ ಅಥವಾ ನಗರ, ಹಳ್ಳಿ, ದೇಶವನ್ನು ಸ್ವಚ್ಛಗೊಳಿಸಬೇಕೆಂಬ ದೃಢ ಸಂಕಲ್ಪ ಇರಬೇಕು. ಇವಷ್ಟೇ ಯಶಸ್ಸಿನ ಮಾರ್ಗಕ್ಕೆ ಸಾಕ್ಷಿಯಾಗುತ್ತವೆ. ಪ್ಲಾಸ್ಟಿಕ್ ವೇಸ್ಟ್ ಸಂಗ್ರಹ ಕೇಂದ್ರಗಳು. ಈ ನಗರದಲ್ಲಿ ಮಹಾನಗರ ಪಾಲಿಕೆಯಿಂದ ಕಸ ಸಂಗ್ರಹ ಶುರುವಾಗುತ್ತಲೇ ಅಲ್ಲಿ ಕಸ ಆರಿಸುವ ಕೆಲಸಗಾರರಿಗೆ ಕೆಲಸವೇ ಇಲ್ಲದಂತಾಯಿತು. ಇಂತಹ ಜನರಿಗೆ ತರಬೇತಿ ನೀಡಿ ಪ್ಲಾಸ್ಟಿಕ್ ತ್ಯಾಜ್ಯ ಕೇಂದ್ರದಲ್ಲಿ ಕೆಲಸ ನೀಡಲಾಯಿತು. ಇಲ್ಲಿ ಎರಡು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ದೊರೆತಂತಾಯಿತು. ಸಂಗ್ರಹವಾದ ಪ್ಲಾಸ್ಟಿಕ್ ವೇಸ್ಟನ್ನು ಸಿಮೆಂಟ್ ಕಾರ್ಖಾನೆಗಳಿಗೆ ಮತ್ತು ರಸ್ತೆ ನಿರ್ಮಾಣ ಮಾಡುವ ಮಧ್ಯಪ್ರದೇಶದ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಮಂಡಳಿಗೆ ಮಾರಾಟ ಮಾಡಲಾಗುತ್ತದೆ.
ರಸ್ತೆ ಸ್ವಚ್ಛ ಕೆಲಸ. ಈ ನಗರದಲ್ಲಿ ಪ್ರತಿದಿನ ರಾತ್ರಿ ಇಡೀ ನಗರದ ಪ್ರಧಾನ ರಸ್ತೆ ಅಥವಾ ಫುಟ್ಪಾತ್ ರಸ್ತೆಗಳನ್ನು, ವಿಭಜಕಗಳನ್ನು ಸ್ವಚ್ಛಗೊಳಿಸಿ ನೀರನ್ನು ಸಿಂಪಡಿಸಲಾಗುತ್ತದೆ. 8 ಕಿಲೋಮೀಟರ್ ರಸ್ತೆ ಪ್ರತಿದಿನ ಸ್ವಚ್ಛಗೊಳಿಸಲಾಗುತ್ತದೆ. ಇದಕ್ಕೆ ಶುದ್ಧೀಕರಿಸಿದ ತ್ಯಾಜ್ಯ ನೀರನ್ನೇ ಮರುಬಳಕೆ ಮಾಡಲಾಗುತ್ತದೆ. ಇನ್ನು ಉಳಿದ 2200 ಕಿಲೋಮೀಟರ್ ಒಳ ರಸ್ತೆಯನ್ನು ಕಸಗೂಡಿಸಲಾಗುತ್ತದೆ. ಇದು ಭಾರತ ದೇಶದ ಯಾವ ನಗರವೆಂದು ನೀವು ಯೋಚಿಸುತ್ತಿರಬಹುದು. ಇದು ಮಧ್ಯಪ್ರದೇಶದ ಇಂದೋರ್ ನಗರ. ಇಂದೋರಿನಲ್ಲಿ ಮೊದಲು ನಮ್ಮ ರಾಜ್ಯಗಳಲ್ಲಿ ಇರುವಂತೆ ರಸ್ತೆಯಲ್ಲಿ ಎಲ್ಲಿ ಬೇಕಾದರಲ್ಲಿ ಕಸ ಎಸೆಯುವ ರೂಢಿ ಇತ್ತು. ನಂತರ ನಿಧಾನವಾಗಿ ಪ್ರತಿ ಏರಿಯಾಗಳಿಗೂ ರಸ್ತೆಗಳಿಗೆ ಕಸ ಸಂಗ್ರಹ ವಾಹನಗಳನ್ನು ವ್ಯವಸ್ಥೆ ಮಾಡಲಾಯಿತು. ಮೊದಲು ಜನರು ಹಸಿ ಕಸ, ಒಣ ಕಸ ಬೇರ್ಪಡಿಸಿ ಕೊಡಲು ನಿರಾಕರಿಸಿದರು. ಆದರೆ ಮಹಾನಗರ ಪಾಲಿಕೆಯ ನಿರಂತರ ಪ್ರಯತ್ನಗಳ ಮನವರಿಕೆಗಳ ಬಳಿಕವೇ ಅವರಿಗೆ ಅದು ರೂಢಿಯಾಯಿತು. ಅಲ್ಲಿ ಒಟ್ಟು ಸಂಗ್ರಹಿಸಿದ ಕಸವನ್ನು ತ್ಯಾಜ್ಯ ನಿರ್ವಹಣಾ ಘಟಕಕ್ಕೆ ಒಯ್ದು ಅಲ್ಲಿ ಜೈವಿಕ ತ್ಯಾಜ್ಯವನ್ನು ಗೊಬ್ಬರ ಮಾಡಿ ಮಾರಾಟ ಮಾಡಲಾಗುತ್ತದೆ. ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸಿಮೆಂಟ್ ಕಾರ್ಖಾನೆಗಳಿಗೆ ನೇರವಾಗಿ ಕಳಿಸಲಾಗುತ್ತದೆ. ಇಂದೋರ್ನ ಮಹಾಮಾರುಕಟ್ಟೆಯ ಕೆಲವೊಂದು ಫುಡ್ ಸ್ಟ್ರೀಟ್ಗಳಲ್ಲಿ ಬೃಹತ್ ಗಾತ್ರದ ತ್ಯಾಜ್ಯ ಉತ್ಪತ್ತಿಯಾಗುತ್ತದೆ. ಇದಕ್ಕಾಗಿ ಅಲ್ಲಲ್ಲಿ ಪ್ರತ್ಯೇಕ ಕಸ ವಿಲೇವಾರಿ ಘಟಕ ತೆರೆದು ಕಾಂಪೋಸ್ಟ್ ಜೊತೆಗೆ ಗೊಬ್ಬರ ಗ್ಯಾಸ್ ತಯಾರಿಸಿ ಆ ಅನಿಲವನ್ನು ವಾಹನಗಳಿಗೆ ಬಳಸುವ ತಂತ್ರಜ್ಞಾನಕ್ಕೆ ನಾವು ತಲೆ ಬಾಗಲೇಬೇಕು. ಮುಂದೆ ಇಂದೋರ್ ನಗರದಲ್ಲಿ ಎಲ್ಲೆಂದರಲ್ಲಿ ಕಸ ಎಸೆಯುವ ಅಭ್ಯಾಸ ಕಣ್ಮರೆಯಾಯಿತು. ಮಾಧ್ಯಮಗಳ ಮೂಲಕ, ಬೀದಿ ನಾಟಕ, ಮನೆ ಮನೆ ಭೇಟಿ, ಅನೇಕ ವಿಧಾನಗಳ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದ್ದು ಆಶ್ಚರ್ಯಕರ ಮತ್ತು ಕಠಿಣ ಕೆಲಸವಾಗಿತ್ತು. ಈಗ ಜನರು ಕಸವನ್ನು ಕಸ ಸಂಗ್ರಹಣಾ ಪೆಟ್ಟಿಗೆಗಳಲ್ಲಿಯೇ ಕಸ ಹಾಕುತ್ತಾರೆ. ಇಲ್ಲಿ ಕಸ ತ್ಯಾಜ್ಯ ವಿಲೇವಾರಿಗೆ 311 ಆ್ಯಪನ್ನು ಅಭಿವೃದ್ಧಿಪಡಿಸಲಾಗಿದೆ. ಇದರ ಮೂಲಕ ಕಸ ಸಂಗ್ರಹಣಾ ಸೇವೆಯ ಬಗ್ಗೆ ದೂರು ನೀಡಲು ಅವಕಾಶವಿದೆ. ತಪಾಸಣೆ ಸಿಬ್ಬಂದಿಗಳ ಬಯೋಮೆಟ್ರಿಕ್ ಹಾಜರಾತಿಯನ್ನು ಇದು ನಿರ್ವಹಿಸುತ್ತದೆ. ಸ್ವತಃ ಪಾಲಿಕೆಯ ಆಯುಕ್ತರೇ ದೂರಿಗೆ ಉತ್ತರ ಕೊಡುತ್ತಾರೆ. ಇಲ್ಲಿ ವಾಹನಗಳು ನಿಗದಿತ ಸಮಯದಲ್ಲೇ ಆ ಪ್ರದೇಶಕ್ಕೆ ಬಂದು ತಲುಪುತ್ತದೆ. ಯಾವ ವಾಹನ ಯಾವ ಸಮಯದಲ್ಲಿ ಎಲ್ಲಿರುತ್ತವೆ ಎಂದು ಟ್ರ್ಯಾಕ್ ಕೂಡ ಮಾಡಬಹುದು.
ಇದೆಲ್ಲ ಸಾಧಿಸಿದ್ದು ಇಂದೋರ್ ನಗರ ಮಾಡಿದ್ದು, ಬಿಟ್ಟು ಬಿಡದೆ ಮಾಡಿದ್ದು ಭಗೀರಥ ಯತ್ನ. ಈ ಇಂದೋರ್ ನಗರ ಭಾರತದ ಎಲ್ಲ ರಾಜ್ಯಗಳಿಗೂ ಕಸಮುಕ್ತ ನಗರಕ್ಕೆ ಒಂದು ಆದರ್ಶವಾದ ಉದಾಹರಣೆಯಾಗಿದೆ. ಇದು ಆಗಿದ್ದು ನಮ್ಮ ನಿಮ್ಮಂಥ ಜಾಗೃತ ಸುರಕ್ಷಿತ ನಾಗರಿಕರ ಇಚ್ಛಾಶಕ್ತಿ, ಜನರ ಮನದ ಜಾಗೃತಿ. ಬದಲಾವಣೆ ಮಾಡಬೇಕಾದವರು ನಾವೇ. ನಮ್ಮಿಂದಲೇ ಮಾತ್ರ ಬದಲಾವಣೆ ಸಾಧ್ಯ. ನಮ್ಮಲ್ಲಿರುವ ಒಗ್ಗಟ್ಟಿನಿಂದಲೇ ಈ ಬದಲಾವಣೆಯು ಸಾಧ್ಯ. ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಮಾತು ಇಲ್ಲಿ ಸತ್ಯವೆನಿಸುತ್ತದೆ. ಇಂದೋರ್ನ ಜನರಿಗೆ, ಆಡಳಿತ ವರ್ಗಕ್ಕೆ ನಾವು ಧನ್ಯವಾದವನ್ನು ಅರ್ಪಿಸಲೇಬೇಕು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸುತ್ತೇನೆ.